ಕೆರಗೋಡು ಗ್ರಾಮದಲ್ಲಿ ಶಾಂತಿ ನೆಲೆಸಲೇಬೇಕು. ಶಾಂತಿಗೆ ಕದಡುತ್ತಿರುವ ಕಿಡಿಗೇಡಿಗಳ ಬಂಧನವಾಗಲೇಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ! ದೇಶ, ದೇಶ! ಭಾರತ್ ಮಾತಾಕ್ಕೆ, ಭಾರತ್ ಮಾತಾಕ್ಕೆ!
ಯಾರೋ ಒಬ್ರು ಮಾತಾಡುಗುರಾ? ಯಾರೊಬ್ರು ಮಾತಾಡಿ, ಒಬ್ರು ಬೈಟ್ ಕೊಡುಗುರಾ?
ಜೆಡಿಎಸ್.
ಕೆರಗೋಡಲ್ಲಿ ನಡೆದಿರೋ ಗಲಭೆ ವಿಚಾರದಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ತಗೊಂಡಿರೋ ನಿರ್ಣಯನೇ ಒಂದು, ಇವ್ರು ಮಾಡ್ತಾ ಇರೋದೇ ಒಂದು. ಇದು ಜೊತೆಗೆ ಶಾಸಕರಾದಂಥ ರವಿಕುಮಾರ್ ಅವ್ರಿಗೆ ಚಪ್ಪಲಿ ಇಲ್ಲಿ ಹೊಡೆದಿರೋದು ಅದು ತಪ್ಪು, ಅಕ್ಷಮ್ಯ ಅಪರಾಧ. ಅವರನ್ನ ಬಂಧಿಸಲೇಬೇಕು.
ಒಳ್ಳೆ ಕೆಲಸಗಳನ್ನ ಜನ
ಜನ ಅವರ ಒಳ್ಳೆ ಕೆಲಸ, ಅಭಿವೃದ್ಧಿ ಕೆಲಸನ ನೋಡಬೇಕು. ಸಹಿಕಾಗ್ದೇನೆ ವಿರೋಧಿಗಳು ಈ ತರ ಮಾಡ್ತಾ ಇರೋದು.
ರವಿಕುಮಾರ್ ಗೌಡರಿಗೆ, ರವಿಕುಮಾರ್ ಗೌಡರಿಗೆ! ಮಾತಾಕ್ಕೆ! ಭಾರತ್ ಮಾತಾಕ್ಕೆ! ಭಾರತ್ ಮಾತಾಕ್ಕೆ! ರವಿಕುಮಾರ್ ಗೌಡರಿಗೆ! ದೇಶ! ದೇಶ! ರಾಷ್ಟ್ರಧ್ವಜವನ್ನು ಹಾರಿಸಲು ಬಿಡದ ಜೆಡಿಎಸ್ ಬಿಜೆಪಿ ಕಿಡಿಗೇಡಿಗಳಿಗೆ ಹೇಳಿ ಧಿಕ್ಕಾರ. ರಾಷ್ಟ್ರಧ್ವಜ ಹಾರಿಸಲು ಬಿಡದ ಕಿಡಿಗೇಡಿಗಳಿಗೆ ಹೇಳಿ ಧಿಕ್ಕಾರ. ಕಿಡಿಗೇಡಿಗಳ ಬಂಧನವಾಗಲೇಬೇಕು. ಭಾರತ್ ಮಾತಾಕ್ಕೆ! ಭಾರತ್ ಮಾತಾಕ್ಕೆ! ದೇಶ! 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 ಶಾಸಕ ರವಿಕುಮಾರ್ ಗೌಡ ಅವರ ವಿರುದ್ಧ ಚಪ್ಪಲಿ ಪ್ರಯೋಗ ಮಾಡಿರುವ ಕಿಡಿಗೇಡಿಗಳನ್ನು ಗಡೀಪಾರು ಮಾಡಲೇಬೇಕು. ಅಯ್ಯಯ್ಯೋ! ಅಯ್ಯಯ್ಯೋ! ದೇಶ! ದೇಶ! ಭಾರತ್ ಮಾತಾಕ್ಕೆ! ಭಾರತ್ ಮಾತಾಕ್ಕೆ! ದೇಶ! ದೇಶ! ರಾಷ್ಟ್ರಧ್ವಜವನ್ನು ಹಾರಿಸಲು ಬಿಡದ ಕಿಡಿಗೇಡಿಗಳನ್ನು ಬಂಧನ ಮಾಡಲೇಬೇಕು. ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡುತ್ತಿರುವ ಕಿಡಿಗೇಡಿಗಳನ್ನು ಬಂಧನ ಮಾಡಲೇಬೇಕು. ಶಾಸಕ ರವಿಕುಮಾರ್ ಗೌಡರಿಗೆ, ಜನಪರ ಶಾಸಕ ರವಿಕುಮಾರ್ ಗೌಡರಿಗೆ.